Hi hello friends, welcome back to my channel. Friends ನೋಡಿರಿ, ಆಫ್ಟರ್ ಲಾಂಗ್ ಟೈಮ್ ಭಾಳ ದಿನ ಆದಮೇಲೆ ನಿಮ್ಮ ಜೊತೆ ನಮ್ಮ ಉತ್ತರ ಕರ್ನಾಟಕದ jolada rotti ಹಂಗೆ ಅದ್ರ ಜೊತೆಗೆ ಜವಾರಿ ಮೆಣಸಿನ್ಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಬಾರಿ ವಿಡಿಯೋ ಸ್ಟಾರ್ಟ್ ಮಾಡು. ನಾನು ಫಸ್ಟಿಗೆ ಇಲ್ಲಿ ನೋಡಿರಿ ಕೊಮ್ಮನ್ಗಿ ಒಳಗೆ ಯಾವ ರೀತಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ಮಾಡ್ತೀವಿ ಅಂಥೇಳಿ ತೋರ್ಸತ್ತೀನಿ. ಆಲ್ರೆಡಿ ನಮ್ಮ ಚಾನಲ್ ಒಳಗೆ ಆ ವಿಡಿಯೋ ಅಪ್ಲೋಡ್ ಐತಿ. ಯಾರಾದರೂ ರೊಟ್ಟಿ ಮಾಡೋದನ್ನು ಕಲಿಯೋರಿದ್ರೆ ಆ ವಿಡಿಯೋನ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿರಿ. ನೋಡಿರಿ, ಈಗ ಜಸ್ಟ್ ಮಮ್ಮಿ ರೊಟ್ಟಿ ಮಾಡಾಕ್ತಾರು. ಅದ್ರ ಜೊತೆಗೆ ನಾನು ಮೆಣಸಿನ್ಕಾಯಿ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಭಾಳ ಈಜಿ ಐತಿ, ಟೇಸ್ಟ್ ಕೂಡ ಅದೇ ರೀತಿ ಚೆನ್ನಾಗಿ ಬರ್ತೈತಿ. ಅದನ್ನು ನೀವು ಒಂದ್ಸಲ ಟ್ರೈ ಮಾಡಿರಿ. ಬರ್ರಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು. ಇವು ನೋಡಿರಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಅದಾವು. ಅವು ಜವಾರಿ ಮೆಣಸಿನ್ಕಾಯಿ ಅಂತ ಕರಿತಾರೆ ನಮ್ಮ ಸೈಡ. ಅಂದ್ರೆ ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಏನಿರುತ್ತಲ್ಲ ಅದು ಕ್ಯಾಪ್ಸಿಕಮ್ ಸಣ್ಣ ಸಣ್ಣದಾಗಿರ್ತಾವೆ ನೋಡಿರಿ. ಸ್ವಲ್ಪ ಖಾರ ಜಾಸ್ತಿ ಇರ್ತಾವೆ ಇವು. ಬರ್ರಿ ಸ್ಟಾರ್ಟ್ ಮಾಡು. ಈಗ ನೋಡಿರಿ ಮೆಣಸಿನ್ಕಾಯಿನ ಶೀಳಿ ಹುರ್ಕೊಂಡೀನಿ ನಾನು. ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡು ಒಂದು ಮುಷ್ಟಿಯಷ್ಟು ಶೇಂಗಾ ಬೀಜನ ಹುರ್ಕೊಳಕ್ಕೆ ಇಟ್ಕೊಳತ್ತೀನಿ. ಹಂಗೆ ಸ್ವಲ್ಪ ಕೊಬ್ಬರಿನ ಹುರ್ಕೋಬೇಕು ಇದ್ರೊಳಗೆ ಹಾಕಿ. ಶೇಂಗಾ ಮತ್ತು ಕೊಬ್ಬರಿನ ನೀಟಾಗಿ ಹುರ್ಕೋಬೇಕು ನೋಡಿರಿ, ಲೈಟಾಗಿ. ಜಾಸ್ತಿ ಕೊಬ್ಬರಿನ ಕಪ್ ಮಾಡೋದೇನು ಬೇಕಾಗಿಲ್ಲ. ಈ ರೀತಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕಾಗ್ತೈತೆ ನೋಡಿರಿ. ನಾನು ಈಗಾಗಲೇ ಮೆಣಸಿನ್ಕಾಯಿನ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ. ಈ ಮೆಣಸಿನ್ಕಾಯಿ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಸಖತ್ತಾಗಿ ಬರ್ತೈತೆ ರೀ. ನಿಮ್ಗಂತೂ ಪರ್ಸ್ನಲಿ ಭಾಳ ಲೈಕ್ ಆಗ್ತೈತಿ. ಈಗ ನಾನು ಮೆಣಸಿನ್ಕಾಯಿನ ಸೀಳಿ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಇದೆಲ್ಲ ರೋಸ್ಟ್ ಆದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡ ಆ ಮಿಕ್ಸಿ ಜಾರಿಗೆ ನಾವು ಈ ರೋಸ್ಟ್ ಏನು ಇಟ್ಕೊಂಡಿರ್ತೀವಿ ನೋಡಿರಿ ಶೇಂಗಾ ಮತ್ತು ಕೊಬ್ಬರಿ, ಅದಕ್ಕೆ ಸ್ವಲ್ಪ ಜೀರಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾವು ಅದನ್ನು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕಾಗ್ತೈತೆ ನೋಡಿರಿ. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿರಿ ಇದು ಸ್ವಲ್ಪ ಆರಬೇಕು. ಆರಿಂದ ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಕೊತ್ತಂಬರಿ ಮತ್ತು ಜೀರಿಗೆನ ಹಾಕೋಬೇಕು. ನೀವು ಯಾವುದೇ ಥರ ಮಸಾಲೆ ಇಲ್ದನ ಈ ಪಲ್ಯನ ರೆಡಿ ಮಾಡ್ಕೊರಿ, ಭಾಳ ಚಲೋ ಆಗಿ ಟೇಸ್ಟಾಗಿ ಬರ್ತೈತಿ. ಮತ್ತು ಇದನ್ನು ಒಂಥರ ಗ್ರೇವಿ ಥರ ಆಗಿ ಬರ್ತೈತಿ ನಿಮ್ಗೆ. ಜಾಸ್ತಿ ಸುಕ್ಕ ಥರ ಬೇಕಂದ್ರೆ ಸುಕ್ಕ ಥರ ಕೂಡ ಮಾಡ್ಕೋಬೋದು, ಇಲ್ಲಾಂದ್ರೆ ಗ್ರೇವಿ ಥರ ಬೇಕಂದ್ರೆ ಗ್ರೇವಿ ಥರ, ಉದುರು ಬೇಕಂದ್ರೆ ಉದುರು, ಯಾವ ರೀತಿ ಬೇಕಾದರೂ ನೀವು ಇದನ್ನು ಈ ಮಸಾಲೆ ಉಪಯೋಗಿಸ್ಕೊಂಡು ಈ ಪಲ್ಯನ ಮಾಡ್ಕೋಬೋದು ನೋಡಿರಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋಕಂಥೇಳಿ ಬೆಳ್ಳುಳ್ಳಿನ ಕ್ರಷ್ ಮಾಡ್ಕೊಳತ್ತೀನಿ ನೋಡಿರಿ. ಆ ಬೆಳ್ಳುಳ್ಳಿನ ಕ್ರಷ್ ಮಾಡ್ಕೊಂಡಾದ್ಮೇಲೆ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಕಡಾಯಿ ಇಟ್ಕೊಂಡಿನಿ ನೋಡ್ರಿ. ಆ ಕಡಾಯಿ ಒಳಗೆ ಸ್ವಲ್ಪ ಆಯಿಲ್ ಹಾಕೋರಿ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕೋರಿ. ಅದಾದಮೇಲೆ ಜೀರಿಗೆ ಹಾಗೂ ಸಾಸಿವೆನ ಹಾಕೋರಿ. ನೆಕ್ಸ್ಟ್ ನಾವು ಕ್ರಷ್ ಮಾಡಿ ಇಟ್ಕೊಂಡಂತ ಅಂದ್ರೆ ಕುಟ್ಟಿ ಇಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕೋರಿ. ಅದೇ ರೀತಿ ಕರಿಬೇವು ಸೊಪ್ಪು ಕೂಡ ಹಾಕೋರಿ. ಈ ಬೆಳ್ಳುಳ್ಳಿ ಹಾಕ್ಕೊಂಡಾದ್ಮೇಲೆ ಇದನ್ನು ಈ ರೀತಿ ಆ ಕಡೆಯಿಂದ ಈ ಕಡೆ ಮಾಡಿರಿ, ಯಾಕಂದ್ರೆ ಬೆಳ್ಳುಳ್ಳಿ ಎಲ್ಲ ಕಡೆಗೆ ಸ್ಮೆಲ್ ಚೆನ್ನಾಗಿ ಬರ್ತೈತಿ. ನೆಕ್ಸ್ಟ್ ನಾವು ಟರ್ಮರಿಕ್ ಪೌಡ್ರ್ ಅಂದ್ರೆ ಅರಿಶಿನ ಪುಡಿನ ಹಾಕ್ಕೋಬೇಕು. ಹಾಕ್ಕೊಂಡು ಈ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ರೀತಿ ಲೈಟಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ, ಆ ಕಡೆಯಿಂದ ಈ ಕಡೆ. ಯಾಕಂದ್ರೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಬೇಕು, ಯಾಕಂದ್ರೆ ಬೆಳ್ಳುಳ್ಳಿದೆಲ್ಲ ಅದು ನೀಟಾಗಿ ಅದಕ್ಕೆಲ್ಲ ಕೋಟ್ ಆಗ್ತೈತಿ. ಕೋಟ್ ಆದಿಂದ ನೆಕ್ಸ್ಟ್ ಇದಕ್ಕೆ ನಾವು ರುಬ್ಬಿ ಇಟ್ಕೊಂಡಂಥ ಮಸಾಲೆನ ಇದಕ್ಕೆ ಸೇರಿಸ್ಕೋಬೇಕು ನೋಡಿರಿ. ಈಗ ಮಸಾಲೆನ ಸೇರಿಸ್ಕೊಳತ್ತೀನಿ. ಇದಕ್ಕೆ ನೀಟಾಗಿ ಎಲ್ಲ ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ನಾ ಅಂತೂ ಇಲ್ಲಿ ಗ್ರೇವಿ ಥರ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾನು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕೋತನು. ನೀರು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನೀರು ಹಾಕ್ಕೋಬೇಕು ನೋಡಿರಿ. ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ನಾ ಇಲ್ಲಿ ಹಾಕ್ಕೊಂಡೀನಿ. ಇದು ಕುದ್ದು ಗ್ರೇವಿ ರೀತಿ ಆಗೋ ಮಟ್ಟ. ಸೊ ಅದ್ರ ಸಂಬಂಧ ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನೆಕ್ಸ್ಟ್ ನಿಮ್ಗೆ ಉಪ್ಪು ಖಾರ ಎರಡೂ ಬ್ಯಾಲೆನ್ಸ್ ಆಗಬೇಕಾದ್ರೆ ಇಲ್ಲಿ ನಾನು ಸ್ವಲ್ಪ ಸಕ್ಕರೆನ ಯೂಸ್ ಮಾಡ್ಕೊಳತ್ತೀನಿ. ನೀವು ಕೂಡ ಸಕ್ಕರೆನ ಯೂಸ್ ಮಾಡ್ಕೋಬೋದು, ಯಾಕಂದ್ರೆ ಜಾಸ್ತಿ ಖಾರ ಆಗಿದ್ರೆ ಜಾಸ್ತಿ ಉಪ್ಪಾಗಿದ್ರೆ ಎರಡೂ ಬ್ಯಾಲೆನ್ಸ್ ಆಗ್ತೈತಿ. ಈಗ ಮೆಣಸಿನ್ಕಾಯಿ ಪಲ್ಯ ರೆಡಿ ಆದಮೇಲೆ ಇಲ್ಲಿ ಮಮ್ಮಿ ರೊಟ್ಟಿ ಮಾಡಕ್ಕೆ ಕುಂತಾರೆ ನೋಡಿರಿ. ಬಿಸಿ ಬಿಸಿ jolada rotti ಜೊತೆಗೆ ಮೆಣಸಿನ್ಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂಥೇಳಿ ನಮ್ಮ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನೋಡಿರಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ಯಾವ ರೀತಿ ಬಡದು ಮಾಡ್ತಾರೆ ಅಂಥೇಳಿ ಆ ವಿಡಿಯೋ ನಾನು ನಿಮ್ಗೆ ಹೇಳಿದ ರೀತಿ ನಮ್ಮ ಚಾನಲ್ ಒಳಗೆ ಅಪ್ಲೋಡ್ ಐತಿ. ಪ್ಲೀಸ್ ಒಂದ್ಸಲ ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬರ್ರಿ. ಈ ರೀತಿ ರೊಟ್ಟಿ ಮತ್ತು ಪಲ್ಯ ಮಸ್ತಾಗಿ ಬಂದಿತ್ತು. ನೀವು ಕೂಡ ಇದನ್ನು ಮಾಡ್ಕೊಂಡು ತಿಂದ ಯಾವ ರೀತಿ ಇತ್ತಂತ ಹೇಳಿ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಫ್ಟರ್ ಲಾಂಗ್ ಟೈಮ ನಾ ಬ್ರೇಕ್ ತೊಗೊಂಡು ವಾಪಸ್ ನಮ್ಮ ಚಾನಲ್ನ ರೀಸ್ಟಾರ್ಟ್ ಮಾಡೀನಿ ನೋಡಿರಿ. ಇನ್ನು ನಾಳೆಯಿಂದ ನಿಮ್ಗೆ ಎಲ್ಲ ವಿಡಿಯೋಗಳು ಬರ್ತಾವೆ. ನೋಟಿಫಿಕೇಷನ್ ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿರಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಗೆ ಬಂದ ಕ್ಲಿಕ್ ಆಗ್ತಾವೆ. Thank you for watching.
Bye bye.